ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಗುರುವಂದು ಸರ್ವೇ ಮಮ ಸುಪ್ರಭಾತಂ. ಶ್ರೀ ಗುರುಭ್ಯೋ ನಮಃ. ಹರ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ಸ್ವಾಹ ಅರ್ಪಿಸ್ತಕ್ಕಂಥ ದಿನದ ಭವಿಷ್ಯದ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ಹಾಗೆ ಸ್ವಾಹಾದಲ್ಲಿ ವಿಶೇಷವಾಗಿ ನಮ್ಮ ಗಣೇಶ ಚತುರ್ಥಿ ಹಾಗೆ ಗೌರಿ ಗಣೇಶ ಚತುರ್ಥಿಗೆ ಭಾಳ ವಿಶೇಷವಾಗಿರ್ತಕ್ಕಂಥ ಎಲ್ಲ ಪೂಜಾ ರಿಚುವಲ್ಸ್ ಅಂದರೆ ಪೂಜಾ ಸಾಮಗ್ರಿಗಳೆಲ್ಲ ಸಿಗುತ್ತೆ. ಎಲ್ಲ ರೀತಿಯಾದಂಥ ಬಾಗಿಣದ ವಸ್ತುಗಳನ್ನು ಹಿಡಿದು ಪಂಚ ಬೇರೆ ಅಂದರೆ 5 ಥರದ ಎಣ್ಣೆಯ ಒಂದು ಮೂಲಗಳು ಈ ಒಂದು ನಮ್ಮ ಸ್ವಾಹ ಸ್ಟೋರ್ಸಲ್ಲಿ ಸಿಗುತ್ತೆ. ದೀಪದ ಬತ್ತಿಗಳು, ಧೂಪಗಳು ಎಲ್ಲ ಕೂಡ ನೈಸರ್ಗಿಕವಾಗಿರ್ತಕ್ಕಂಥದ್ದಲ್ಲಿ ಸಿಗ್ತಕ್ಕಂಥದ್ದಿರುತ್ತೆ. ಕೇವಲ ನಮ್ಮ ಕೆಳಗಿನ ಲಿಂಕ್ಗೆ ತಾವು ಒತ್ತಿದ್ರು ಅಂದರೆ ನಾವು ವೆಬ್ಸೈಟ್ಗೆ ಹೋಗೋದ್ರ ಮೂಲಕ ತಾವು ಎಲ್ಲ ಪ್ರಾಡಕ್ಟನ್ನು ಕೊಂಡ್ಕೊಳ್ತಕ್ಕಂಥ ಕೆಲಸವನ್ನು ಮಾಡ್ಬೋದು. ಈ ದಿನ ಮೊದಲು ಭಾನುವಾರ ದ್ವಾದಶ ರಾಶಿಗಳ ಫಲಾನುಫಲಗಳು ಹೇಗಿರುತ್ತೆ, ಜೊತೆಗೆ ನಾವು ಪ್ರತಿಯೊಂದು ವಿಡಿಯೋದ ಕೊನೆಯ ಭಾಗದಲ್ಲಿ ಕೊಡ್ತಕ್ಕಂಥ ಎಲ್ಲ ವಿಚಾರ ತಮ್ಮ ಮೆಚ್ಚುಗೆ ಪಾತ್ರರಾಗಿದೆ. ಖಂಡಿತ ಭಾಳ ವಿಶೇಷವಾಗಿರ್ತಕ್ಕಂಥ ನಾನು ಕೆಲವೊಂದು ರೆಮಿಡೀಸ್ ಕೊಡ್ತಾ ಇದ್ದೇನೆ. ಈ ದಿನ ಕೊಡ್ತಕ್ಕಂಥ ಒಂದು ಅತ್ಯಂತ ಸರಳವಾಗಿರ್ತಕ್ಕಂಥ ವಿಧಾನ ನೋಡಿ, ಭಾಳ ಮನೆಯ ಒಂದು ಕಣ್ದೃಷ್ಟಿ, ಮನೆಯ ಏಳಿಗೆ, ಹಣಕಾಸಿನ ವ್ಯವಸ್ಥೆಗೆ ಈ ಸರಳವಾಗಿರ್ತಕ್ಕಂಥ ಬಳ್ಳಿಯನ್ನು ಮನೆ ಮುಂದೆ ಹಾಕಿ. ಅದಕ್ಕೆ ಸರ್ವೇ ಸಾಮಾನ್ಯವಾಗಿ ಆಂಜನೇಯಗೆ ಬಲು ಪ್ರಿಯವಾಗಿರ್ತಕ್ಕಂಥ ಈ ಒಂದು ಬಳ್ಳಿ ಖಂಡಿತ ಭಾಳ ವಿಶೇಷವಾಗಿರ್ತಕ್ಕಂಥ ಫಲಲಭ್ಯವನ್ನು ಕೊಡ್ತದೆ. ಅದು ಯಾವುದು ಅಂತ ನಾನು ಕೊನೆಯಲ್ಲಿ ತಿಳಿಸ್ಕೊಡ್ತೇನೆ. ಈ ದಿನ ಮೊದಲು ಪಂಚಾಂಗ ಶ್ರವಣವನ್ನು ಮಾಡಿ, ತದನಂತರ ದ್ವಾದಶ ರಾಶಿಗಳ ಫಲಾನುಫಲಗಳು ಹೇಗಿರುತ್ತೆ ತಿಳ್ಕೊಳ್ತಕ್ಕಂಥದ್ದು ಮಾಡೋಣ. ಭಾನುವಾರ ಪ್ರಥಮೀ ತಿಥಿ ಇರ್ತಕ್ಕಂಥದ್ದು 11:47ವರೆಗೂ. ತದನಂತರ ದ್ವಿತೀಯ ತಿಥಿ ಪ್ರಾರಂಭ ಆಗ್ತದೆ. ಶುಕ್ಲಪಕ್ಷ, ಶಿವಯೋಗ, ಭವ ಹಾಗೆ ಬಾಳವಕರಣ ಇರ್ತಕ್ಕಂಥದ್ದು. ಚಂದ್ರ ಪೂರ್ವ ಫಲ್ಗುಣಿ ನಕ್ಷತ್ರ ಸಿಂಹರಾಶಿಯಲ್ಲಿ ಸ್ಥಿತವಾಗಿದ್ದಾನೆ. ಇವತ್ತಿನ ಕಾಲಮಾನವನ್ನು ನೋಡೋದಾದರೆ ರಾಹುಕಾಲ ಸಂಜೆ 5:02 6:35 yamaganda ಕಾಲ ಮಧ್ಯಾಹ್ನ 12:22 1:55 ಮಧ್ಯಾಹ್ನದವರೆಗೂ. ಹಾಗೆ ಗುಳಿಕ ಕಾಲವನ್ನು ವೀಕ್ಷಣೆ ಮಾಡೋದಾದರೆ ಮಧ್ಯಾಹ್ನ 3:28 5:02 ಸಾಯಂಕಾಲದವರೆಗೂ. ಹಾಗೆ ಇವತ್ತಿನ ದುಷ್ಟ ಮುಹೂರ್ತ ಇರತಕ್ಕಂಥದ್ದು ಸಂಜೆ 5:08 6 ಗಂಟೆವರೆಗೂ. ಹಾಗೆ ಕಂಟಕ ಮೃತ್ಯುದೋಷ ಅಂತ ನೋಡಿದ್ವಿ, ಇದು ಸಹಿತವಾಗಿ ಬೆಳಗ್ಗೆ 10:13 11:05 ಉತ್ತಮ ಸಮಯವಲ್ಲ.
ಚಂದ್ರ ಸಿಂಹರಾಶಿ ಸೂರ್ಯನೊಟ್ಟಿಗೆ ಕೇತು ಒಟ್ಟಿಗೆ ಸ್ಥಿತವಾಗಿದ್ದಾನೆ. ದ್ವಾದಶ ರಾಶಿಗಳ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು. ಮೊದಲು ಮೇಷರಾಶಿಯ ಫಲ. ಮೇಷರಾಶಿಯವರು ಈ ದಿನ ದ್ವೇಷಿಗಳಾಗ್ತಕ್ಕಂಥದ್ದು. ದ್ವೇಷಿಗಳಂದರೆ ಅಸೂಯಾ ಮನೋಭಾವತೆ ಅಥವಾ ಕ್ರಿಬ್ಬಿಂಗ್ ನೇಚರ್ ಜಾಸ್ತಿ ಆಗ್ತದೆ, ಅಥವಾ ಆಧ್ಯಾತ್ಮಿಕತೆಯಲ್ಲಿ ಒಲವುಗಳು ಜಾಸ್ತಿ ಆಗ್ತಾ ಬರ್ತದೆ. ಮಕ್ಕಳೊಟ್ಟಿಗಿನ ವ್ಯಾಜ್ಯಗಳನ್ನು ತಪ್ಪಿಸಿ ಸ್ವಲ್ಪ ಅಹಮ್ಮನ್ನು ಕಡಿಮೆ ಮಾಡ್ಕೊಳ್ತಕ್ಕಂಥದ್ದು ಮೇಷರಾಶಿಯವರಿಗೆ ಭಾಳ ಮುಖ್ಯವಾಗಿರ್ತಕ್ಕಂಥ ವಿಚಾರ. ಸುಖಭೋಜನವನ್ನು ಎಕ್ಸ್ಪೆಕ್ಟ್ ಮಾಡ್ತೀರಿ ದಿನ ಜಾಸ್ತಿ ಆದಷ್ಟು ಕೂಡ ಲಕ್ಸುರಿ ಲೈಫ್ ನೀಡ್ ಮಾಡಬೇಕು ಅಂತಕ್ಕಂಥ ಮನೋಭಾವತೆ ಜಾಸ್ತಿ ಬರುತ್ತೆ. ಮನೇಲಿ ಉಳ್ಕೊಂಡ್ರೆ ಇವತ್ತು ಮನೇಲೇ ಉಳ್ಕೊಳ್ಳೋದು, ಅಥವಾ ಹೊರಗಡೆ ಹೋದರೆ ಹೊರಗಡೆನೇ ಉಳ್ಕೊಳ್ತಕ್ಕಂಥ ಒಂದು ಮನಸ್ಥಿತಿ ದಿನ ಮೇಷರಾಶಿಯವರಿಗೆ ಬರ್ತದೆ. ವ್ಯಾವಹಾರಿಕವಾಗಿ ನೋಡೋದಾದರೆ ವ್ಯಾವಹಾರಿಕವಾಗಿ ಒಂದಷ್ಟು ಶುಭ ಫಲಗಳು ಜಾಸ್ತಿ ಇರ್ತಕ್ಕಂಥದ್ದು ಇರುತ್ತೆ. ಸಾಂಸಾರಿಕ ಒಂದು ಜೀವನ, ನಿಮ್ಮ ಕುಟುಂಬದವರನ್ನ ಸಂತೋಷವನ್ನು ಈ ದಿನ ಇಡಬೇಕು ಅಂತಕ್ಕಂಥ ಮನಸ್ಥಿತಿ, ಹಾಗೆ ಮನೆಯವರನ್ನು ಸಂತೋಷ ಪಡಬೇಕು ಅಂತಕ್ಕಂಥ ಪರಿಸ್ಥಿತಿಗಳು ನಿರ್ಮಾಣ ಆಗ್ತಕ್ಕಂಥದ್ದು ಕೂಡ ಈ ದಿನ ಮೇಷರಾಶಿಯವರಿಗೆ ತೋರಿಸ್ತದೆ. ಶುಭದ ಫಲ ಖಂಡಿತವಾಗಿ ಶುಭ ಫಲಪ್ರಾಪ್ತಿ ಇರ್ತಕ್ಕಂಥದ್ದು. ಗಣಪತಿಯನ್ನು ಪ್ರಾರ್ಥನೆ ಮಾಡಿಕೊಳ್ಳಿ ಈ ದಿನ. ಯಾರ್ಯಾರು ಮೇಷರಾಶಿಯಲ್ಲಿದ್ದರೋ ಗಣಪತಿಯ ಆರಾಧನೆ ಭಾಳ ಶುಭವನ್ನು ತರ್ತದೆ. ಹಾಗೆ ವೃಷಭ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು. ತೃತೀಯ ಭಾವ, ನಾನು ಆ್ಯಕ್ಚುಲಿ ಈಗ ಏನಂತಾರೆ, ಈ ವೃಷಭ ರಾಶಿಯಲ್ಲಿರ್ತಕ್ಕಂಥವ್ರಿಗೆ ಒಂದು ರೀತಿಯಾಗಿ ಒಂದು ಸಣ್ಣ ಬದಲಾವಣೆಗೆ ಸಮಯ. ಅಣ್ಣ ತಮ್ಮಂದರ ವಿಚಾರದಲ್ಲಿ, ಅಣ್ಣಂದ್ರ ಅನ್ನೋಕ್ಕಿಂತ ತಮ್ಮಂದರ ವಿಚಾರದಲ್ಲಿ ಶುಭತ್ವ, ಕೆಲವೊಂದು ಸ್ಥಳ ಬದಲಾವಣೆಗಳನ್ನು ಮಾಡ್ತಕ್ಕಂಥ ಸನ್ನಿವೇಶಗಳು ಬರ್ತದೆ. ಪ್ರಯಾಣಗಳು, ಸಣ್ಣ ಪುಟ್ಟ ಪ್ರಯಾಣಗಳಿದ್ದಕ್ಕಿದ್ದಾಗೆ ನಿರ್ಗಳವಾಗಿರ್ತಕ್ಕಂಥ ಸ್ವಾದಿಷ್ಟವಾಗಿರ್ತಕ್ಕಂಥ ಮಾತುಕತೆಗಳಲ್ಲಿ ಫಲವನ್ನು ಕೊಡ್ತದೆ. ಈ ದಿನ ಕೆಲವೊಂದು ಸಂಬಂಧ ಅಂದರೆ ಮಾತುಕತೆಗಳು ಇತ್ಯರ್ಥಗಳು ಆಗ್ತಕ್ಕಂಥದ್ದು ಕೇವಲ ನಿಮ್ಮ ಕಮ್ಯುನಿಕೇಷನಿಂದ ಕೂಡ ನಾವು ನೋಡ್ತೇವೆ. ಯಾರು ವೃಷಭ ರಾಶಿಯಲ್ಲಿದ್ದೀರೋ ಖಂಡಿತ ಒಂದು ವಿಚಾರದಲ್ಲಿ, ಮನೆಯ ವಿಚಾರದಲ್ಲಿ ಸ್ವಲ್ಪ ಚಿಂತನೆಗಳನ್ನು ನಡೆಸ್ತಕ್ಕಂಥದ್ದು, ನಿರ್ಮಾಣ ಮಾಡಬೇಕು ಅಂತಕ್ಕಂಥ ಚಿಂತನೆಗಳನ್ನು ನಡೆಸ್ತಕ್ಕಂಥದ್ದು. ಒಟ್ಟಾರೆಯಾಗಿ ಈ ದಿನ ವೃಷಭ ರಾಶಿಯ ತತ್ವವನ್ನು ನೋಡಿದಾಗ ಹೆಚ್ಚಿನದಾಗಿ ಒಂದು ಬದಲಾವಣೆಗೆ ಪ್ರೇರಿತ, ಆಮೇಲೆ ಧೈರ್ಯದಿಂದ ಕೆಲವೊಂದು ವಿಚಾರಗಳಲ್ಲಿ ಆಸಕ್ತಿಯನ್ನು ತೋರಿಸ್ತೀರಿ. ಕೆಲವು ಕಾರ್ಯಗಳು ನಡೀತಕ್ಕಂಥದ್ದು ಈ ದಿನ ತೋರಿಸ್ತದೆ. ಹಾಗೆ ಸಾಧ್ಯವಾದಷ್ಟು ಸಹಿತವಾಗಿ ಅತಿಯಾದಂಥ ಮನೆಯ ವ್ಯಾಮೋಹವನ್ನು ಕಡಿಮೆ ಮಾಡಿ ಮಿಕ್ಕ ವಿಚಾರಗಳು ಯಶಸ್ಸನ್ನು ಕೊಡುತ್ತೆ. ಈ ಮಾರ್ಕೆಟಿಂಗ್ ಅಥವಾ ಕಮಿಷನ್ ಆಧಾರಿತ ವ್ಯಕ್ತಿಗಳಿಗೆ the beautiful day ಕೂಡ ಆಗ್ತಕ್ಕಂಥಿರುತ್ತೆ. ಮಿಕ್ಕ ವಿಚಾರದಲ್ಲಿ ಸ್ವಲ್ಪ ಸಾಧಾರಣವಾಗಿರ್ತಕ್ಕಂಥ ಫಲ. ಸಾಧ್ಯವಾದಷ್ಟು ವೃಷಭ ರಾಶಿಯಲ್ಲಿರ್ತಕ್ಕಂಥವ್ರು ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿಯ ಆರಾಧನೆಯನ್ನು ಮಾಡಿಕೊಳ್ಳಿ, ಶುಭ ಆಗ್ತದೆ. ಹಾಗೆ ಮಿಥುನ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು.
ಮಿಥುನ ರಾಶಿಯವರಿಗೂ ಸಹಿತ ಕುಟುಂಬದ ಮೇಲೆ ಕಾಳಜಿ, ಮತ್ತೊಂದು ಮನಸ್ಥಿತಿ, ಪ್ರೀತಿಯ ವಿಚಾರದಲ್ಲಿ ಶುಭತ್ವ ಇವೆಲ್ಲವನ್ನು ನೋಡಿದ್ವಿ. ಆದರೆ ಖರ್ಚುಗಳ ಮೇಲೆ ಹಿಡಿತವನ್ನು ಸಾಧಿಸ್ತಿ. ನಷ್ಟಾಧಿಪತಿ ಧನಸ್ಥಾನದಲ್ಲಿದ್ದಾನೆ, ಶುಭ ಫಲ ಪ್ರಾಪ್ತಿಯಾದರೂ ನಷ್ಟವನ್ನು ಕಡಿಮೆ ಮಾಡ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ. ಮೆಲಗಿ ತಾವು ಈ ದಿನ ಶುಭತ್ವ, ಒಳ್ಳೆಯ ವಾತಾವರಣ ಇರತಕ್ಕಂಥ ದಿನ ಈ ದಿನ ಕೂಡ. ಒಟ್ಟೆ ಸ್ನೇಹಿತರೊಟ್ಟಿಗೆ ಒಂದು ಒಳ್ಳೆಯ ಶುಭ ಕುಶಲೋಪಾರಿಯನ್ನು ಮಾಡ್ತಕ್ಕಂಥ ಒಂದು ಕಾರ್ಯಗಳಲ್ಲಿ ಯಶಸ್ಸು, ಸಣ್ಣ ಎಂಜಾಯ್ಮೆಂಟ್ ಇರ್ತಕ್ಕಂಥ ದಿನ, ಶುಭತ್ವ ಇರ್ತಕ್ಕಂಥ ದಿನ, ಮೆಲಗಿ ಕುಟುಂಬದೊಟ್ಟಿಗಿನ ಕಾಳಜಿ ವಹಿಸ್ಕೊಳ್ತಕ್ಕಂಥ ದಿನ, ಹಣಕಾಸು ವಹಿವಾಟುಗಳು ಚೆನ್ನಾಗಿರ್ತಕ್ಕಂಥದ್ದು ಮಿಥುನ ರಾಶಿಯವರಿಗೆ ತೋರಿಸ್ತದೆ. ಶುಭತ್ವ ಆಗಲಿ, ಒಳ್ಳೆಯದಾಗಲಿ ಕೂಡ. ಹಾಗೆ ಕಟಕ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು. ಕಟಕ ರಾಶಿಯವ್ರಿಗೂ ಸಹಿತ ಸ್ವಲ್ಪ ಮಟ್ಟಿಗೆ ಒಂದೇನು ಲಕ್ಸುರಿ ಲೈಫ್, ಲಕ್ಸುರಿ ಆಗಿರಬೇಕು ಅಂತಕ್ಕಂಥ ಮನೋಭಾವತೆ, ಸಣ್ಣ ಪ್ರಯಾಣಗಳು ಸಂಗಾತಿಯೊಟ್ಟಿಗೆ, ಹಾಗೆ ಖರ್ಚುಗಳು ಕೂಡ ಹಾಗೆ ಥರ ಇರ್ತಕ್ಕಂಥಿರುತ್ತೆ. ಬಿಸ್ನೆಸ್ ವಿಚಾರದಲ್ಲಿ ಸ್ವಲ್ಪ ಹಿನ್ನಡೆ ಆಗ್ತಕ್ಕಂಥ ಸಾಧ್ಯತೆಗಳನ್ನು ನೋಡ್ತಾ ಇದ್ದೆ. ಹಣಕಾಸಿನ ವಹಿವಾಟುಗಳು ಸಾಧಾರಣವಾಗಿರ್ತಕ್ಕಂಥದ್ದು ಕಟಕ ರಾಶಿಯವರಿಗೆ ತೋರಿಸ್ತದೆ. ಒಟ್ಟಾರೆಯಾಗಿ ಈ ದಿನ ಜಾಯ್ಫುಲ್ ಡೇ ಕೂಡ, ತುಂಬ ಜಾಯ್ ಮಾಡ್ತಕ್ಕಂಥದ್ದು, ಎಂಜಾಯ್ ಮಾಡ್ತಕ್ಕಂಥದ್ದು ತೋರಿಸ್ತದೆ. ಆರೋಗ್ಯದ ಸ್ಥಿತಿ ಉತ್ತಮವಾಗಿರುತ್ತೆ. ಆಮೇಲೆ ವಾಹನ ಖರೀದಿ ಯೋಗ ಭಾಗ್ಯತೆ ಲಭ್ಯತೆ ಇರತಕ್ಕಂಥ ದಿನ ಕಟಕ ರಾಶಿಯವ್ರಿಗೆ. ಮೆಲಗಿ ಆದಷ್ಟು ಕೂಡ ಮಾತುಗಳ ಮೇಲೆ ಹಿಡಿತ, ಅದನ್ನು ಜಾಸ್ತಿ ಎಳಿಲಿಕ್ಕೆ ಹೋಗ್ಬೇಡಿ, ಯಾವುದೇ ವಿಚಾರಗಳನ್ನು ಎಳಿಬೇಡಿ ಈ ದಿನ, ಅದೊಂದು ಸಜೆಷನ್ ಮಾಡ್ಬೋದು. ಶಿವನ ಮಂತ್ರಗಳು, ಶಿವನ ಅಷ್ಟೋತ್ತರಗಳನ್ನು ಪಠನೆ ಮಾಡ್ಕೊಳ್ತಕ್ಕಂಥದ್ದು ಒಳ್ಳೆಯದು. ಸಿಂಹರಾಶಿಯ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು, ಖರ್ಚುಗಳ ಮೇಲೆ ಹಿಡಿತ ಸಾಧಿಸಿ, ಆರೋಗ್ಯದ ಮೇಲೆ ಎಚ್ಚರಿಕೆಯನ್ನು ವಹಿಸಿಕೊಳ್ಳಿ. ಪ್ರಯಾಣಗಳು ಇದ್ದಕ್ಕಿದ್ದಾಗೆ ಬರ್ತದೆ. ಮ್ಯಾಕ್ಸಿಮಮ್ ತಮ್ಮ ಆರೋಗ್ಯ, ಗಂಟಲು ನೋವು ಜಾಸ್ತಿ ಆಗ್ತಕ್ಕಂಥದ್ದು, ಕೋಲ್ಡ್ ನೇಚರ್ ಜಾಸ್ತಿ ಆಗ್ತಕ್ಕಂಥದ್ದು ಇರ್ತದೆ. ಸಾಧ್ಯವಾದರೆ ಸಕ್ಕರೆಯನ್ನು ಹಿರಿವೆ ಗೂಡಿಗೆ ಹಾಕ್ತಕ್ಕಂಥ ಕೆಲಸವನ್ನು ಮಾಡಿ. ಸಿಂಹರಾಶಿಯಲ್ಲಿರ್ತಕ್ಕಂಥವ್ರು ದುರ್ಗಾ ಮಂತ್ರಗಳು, ದುರ್ಗಾ ಕವಚ ಮಂತ್ರಗಳನ್ನು ಪಠನೆ ಮಾಡ್ತಕ್ಕಂಥದ್ದು ಅತಿ ಮುಖ್ಯ. ಹಾಗೆ ಕನ್ಯಾ ರಾಶಿಯವರ ಈ ದಿನದ ಫಲಾಫಲ ಖಂಡಿತವಾಗಿ ಅದ್ಭುತವಾಗಿರ್ತಕ್ಕಂಥ ಲಾಭ ಲಭ್ಯತೆ ಇರ್ತದೆ. ಆದರೆ ಮನಸ್ಥಿತಿ ಯಾರೊಟ್ಟಿಗೂ ಬೆರೆದಲೇ ಇರತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗ್ತದೆ. ಇದರಿಂದ ಕೆಲವೊಂದು ನಷ್ಟಗಳನ್ನು ಅನುಭವಿಸ್ಕೊಳ್ತೀರಿ. ರಿಮೋಟ್ ಕ್ಯಾರೆಕ್ಟರ್ನ ಕಡಿಮೆ ಮಾಡಬೇಕು ಕನ್ಯಾ ರಾಶಿಯವರು. ಕೋಪಗಳನ್ನು ಉಪಶಮನ ಮಾಡ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ ಆಗುತ್ತೆ. ಸಾಧ್ಯವಾದಷ್ಟು ನಿಮ್ಮ ಹಣದ ಮೇಲೆ ಹಿಡಿತವನ್ನು ಸಾಧಿಸ್ಕೊಳ್ಳಿ. ಮೇಲಾಗಿ ಸ್ನೇಹಿತರು, ಬಂಧು ಬಾಂಧವರು ಶುಭ ಬಲವನ್ನು ಕೊಡ್ತಕ್ಕಂಥ ದಿನ ಕೂಡ ಈ ದಿನ ಆಗ್ತದೆ. ಆದರೆ ಈ ರಿಮೋಟ್ ಕ್ಯಾರೆಕ್ಟರ್ನ ಸ್ವಲ್ಪ ಕಡಿಮೆ ಮಾಡಿಕೊಳ್ಳಿ. ಅದಕ್ಕೋಸ್ಕರ ಶಿವನಿಗೆ ಕ್ಷೀರಾಭಿಷೇಕವನ್ನು ಮಾಡಿಸಿ ಪ್ರಾರ್ಥನೆಯನ್ನು ಮಾಡಿ ಶುಭ ಆಗ್ತದೆ. ತುಲಾರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು, ಖಂಡಿತ ತಾವು ಏನಾದರೂ ಒಂದು ಸಾಧಿಸಬೇಕು ಅಂತಕ್ಕಂಥ ಮನೋಭಾವತೆ ಬರುತ್ತೆ. ಸ್ಥಳ ಬದಲಾವಣೆ ಇರತಕ್ಕಂಥ ಸಾಧ್ಯತೆಯನ್ನು ಕೂಡ ತೋರಿಸ್ತದೆ.
ಸ್ವಲ್ಪ ಮಟ್ಟಿಗೆ 12ರ ಸ್ಥಾನ ಕುಜನಿದ್ದಾನೆ. ಖರ್ಚುಗಳ ಮೇಲೆ ಹಿಡಿತ ಸಾಧಿಸ್ಕೊಳ್ಳಿ. ಅಧಿಕವಾಗಿರ್ತಕ್ಕಂಥ ಬಂಡವಾಳವನ್ನು ತಪ್ಪಿಸಿ. ಬಟ್ ಅಫ್ಕೋರ್ಸ್ ಆದರೆ ಈ ದಿನ ಸ್ವಲ್ಪ ಕೆಲಸದಲ್ಲಿ ಉತ್ಕೃಷ್ಟತೆ ಫಲಗಳು ಲಭ್ಯತೆ, ವ್ಯಾಪಾರದಲ್ಲಿ ಶುಭತ್ವ ಇರ್ತಕ್ಕಂಥದ್ದು ನೋಡಿದ್ವಿ. ಖರ್ಚುಗಳ ಕಡಿಮೆ, ಹಾಗೆ ಸಾಧ್ಯವಾದರೆ ತೊಗರಿ ಬೇಳೆಯನ್ನು ದಾನ ಕೊಡ್ತಕ್ಕಂಥದ್ದು ತುಲಾರಾಶಿಯವರಿಗೆ ಭಾಳ ಮುಖ್ಯ. ಸುಬ್ರಹ್ಮಣ್ಯನ ಆರಾಧನೆಯನ್ನು ಮಾಡ್ತಕ್ಕಂಥದ್ದು ಅತಿ ಮುಖ್ಯ. ಹಾಗೆ ವೃಶ್ಚಿಕ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು. ವೃಶ್ಚಿಕ ರಾಶಿಯವರಿಗೂ ಕೂಡ ಸಂಗಾತಿಯೊಟ್ಟಿಗೆ ಒಂದು ಪ್ರಯಾಣ, ಧಾರ್ಮಿಕವಾಗಿರ್ತಕ್ಕಂಥ ಮನಸ್ಥಿತಿ ಇರ್ತದೆ. ಲಾಭದ ವಿಚಾರದಲ್ಲಿ ಯಶಸ್ಸನ್ನು ಸಾಧಿಸ್ತೀರಿ. ಮೆಲಗಿ ಹಿರಿಯರ ಒಂದು ಸಹಾಯದಿಂದ ಮಾರ್ಗದರ್ಶನ ಸಿಗ್ತಕ್ಕಂಥದ್ದಿರ್ತದೆ. ಸ್ವಲ್ಪ ಲೇಸಿನೆಸ್ ಇರ್ತಕ್ಕಂಥ ದಿನವಾದ್ದರಿಂದ ದುರ್ಗಾ ಕವಚ ಮಂತ್ರಗಳನ್ನು ಹೇಳ್ಕೊಳ್ಳಿ. ವ್ಯಾಪಾರ ವಹಿವಾಟುಗಳು ಶುಭತ್ವವನ್ನು ಕೊಡುತ್ತೆ, ಲಾಭವನ್ನು ಕೊಡುತ್ತೆ. ಸೋಂಬೇರಿತನವನ್ನು ಕಡಿಮೆ ಮಾಡ್ಕೊಳ್ಳಿ, ಶುಭ ಆಗ್ತದೆ. ಹಾಗೆ ಧನುರಾಶಿಯವರಿಗೆ ಇದ್ದಕ್ಕಿದ್ದಾಗೆ ಧನಾಗಮ ಬರ್ತಕ್ಕಂಥದ್ದು ತೋರಿಸ್ತದೆ. ಒಂದಲ್ಲ ಒಂದು ಸಮಸ್ಯೆಗಳು ಕೂಡ ಕಾಡುತ್ತೆ. ಅನ್ನೆಸೆಸರಿಯಾಗಿ ವೈವಾಹಿಕ ಜೀವನದಲ್ಲಿ ಸಮಸ್ಯೆಯನ್ನು ಮಾಡಿಕೊಳ್ಬೇಡಿ. ಸಾಲ ಬಾಧೆ ಕೆಲವೊಂದು ಕಾಡ್ತಕ್ಕಂಥದ್ದು, ಆರೋಗ್ಯದಲ್ಲಿ ಬಾಧೆ ಇರತಕ್ಕಂಥ ದಿನ. ಕೋಲ್ಡ್ ನೇಚರ್ ಜಾಸ್ತಿ ಆಗ್ತದೆ, ಟಾನ್ಸಿಲ್ಸ್ ಗಂಟಲ ನೋವು ಜಾಸ್ತಿ ಇರ್ತಕ್ಕಂಥದ್ದು ಇರ್ತದೆ. ಶುಕ್ರನ ಮಂತ್ರವನ್ನು ಜಪವನ್ನು ಮಾಡಿ, ಸಾಧ್ಯವಾದ ದುರ್ಗಾದೇವತೆಗೆ ತುಪ್ಪದ ದೀಪದ ಆರಾಧನೆಯನ್ನು ಮಾಡ್ತಕ್ಕಂಥದ್ದು ಧನುರಾಶಿಯವರಿಗೆ ಭಾಳ ಮುಖ್ಯ. ಸ್ವಲ್ಪ ನಷ್ಟ ಇರೋದ್ರಿಂದ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಮಕರ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡಿ. ಮಕರ ರಾಶಿಯವರಿಗೆ ಶುಭ ಫಲಪ್ರಾಪ್ತಿ ಅಂತ ನೋಡಿದ್ವಿ. ಸಂಗಾತಿಯಿಂದ ಲಾಭ, ಹಾಗೆ ಕಂಕಣ ಭಾಗ್ಯ ಇರತಕ್ಕಂಥ ದಿನ, ಹಾಗೆ ಬಿಸ್ನೆಸ್ಸಲ್ಲೂ ಉತ್ಕೃಷ್ಟತೆ ಸಿಗ್ತಕ್ಕಂಥದ್ದು ಇರ್ತದೆ. ಕೋಪಗಳನ್ನು ಕಡಿಮೆ ಮಾಡ್ಕೊಳ್ತಕ್ಕಂಥದ್ದು ಮಾಡಿ. ಅನ್ನೆಸೆಸರಿಯಾಗಿ ಕೋಪದಿಂದ ಅನರ್ಥಗಳನ್ನು ಅನುಭವಿಸ್ತಕ್ಕಂಥದ್ದು ಇರ್ತದೆ. ಶುಭತ್ವ ಇದ್ದರೂ ಸಹಿತ ಸ್ವಲ್ಪ ಈ ಕೋಪದ ವಿಚಾರದಲ್ಲಿ ನಿಯಂತ್ರಣ ತಪ್ಪಿಸ್ಕೊಂಡಿದ್ದೆ ಆದರೆ ಸ್ವಲ್ಪ ಮಟ್ಟಿಗೆ ಸಮಸ್ಯೆ ಅಥವಾ ಆರೋಗ್ಯ, ಮೆಂಟಲ್ ಸ್ಟ್ರೆಸ್ ಇರ್ತಕ್ಕಂಥದ್ದಾಗ್ಬಿಡುತ್ತೆ. ನೀವು ಮಕರ ರಾಶಿಯಲ್ಲಿರ್ತಕ್ಕಂಥವ್ರು ಶುಕ್ರನ ಆರಾಧನೆ, ದುರ್ಗಾರಾಧನೆಯನ್ನು ಮಾಡ್ತಕ್ಕಂಥದ್ದು ಭಾಳ ಮುಖ್ಯ ಆಗುತ್ತೆ. ಕುಂಭರಾಶಿಯ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು, ಸ್ವಲ್ಪ ಅಡಿಕ್ಷನ್ಗೆ ಜಾಸ್ತಿ ಮಹತ್ವವನ್ನು ಕೊಡ್ತಾರೆ. ಅಡಿಕ್ಷನ್ ಅಂದರೆ ಸ್ವಲ್ಪ ಮೋಜು ಮಸ್ತಿ ಹೋಗ್ತಕ್ಕಂಥ ಸಾಧ್ಯತೆ ತೋರಿಸ್ತದೆ. ಕೆಲಸ ಭಾಳ ಸೊಫಿಸ್ಟಿಕೇಟೆಡ್ ಆಗಿ ಕೆಲಸವನ್ನು ಮಾಡಿ ಮುಗಿಸ್ತೀರಾ. ಅನಿವಾರ್ಯವಾಗಿ ಕೆಲವೊಂದು ಕೆಲಸಗಳು ಈ ದಿನ ಬರ್ತಕ್ಕಂಥದ್ದು ಇರುತ್ತೆ. ಏನೋ ಆರಾಮಾಗಿರ್ಬೇಕಪ್ಪ ಅಂತೀರ, ಆದರೂ ಕೆಲಸಗಳು ಬರ್ತಕ್ಕಂಥದ್ದು ಇರ್ತದೆ. ಮೆಲಗಿ ಶತ್ರುವನ್ನು ಜೆಂಟಲ್ಲಿಂದ ದೂರ ಕಳಿಸ್ಬಿಡ್ತೀರ. ತಮ್ಮ ಬುದ್ಧಿಶಕ್ತಿಯಿಂದಲೇ ಕೂಡ ಆ ಶತ್ರುವನ್ನು ದಮನ ಮಾಡ್ತಕ್ಕಂಥದ್ದು ಕೂಡ ಈ ನಿಮಗೆ ತೋರಿಸ್ತದೆ. ಸ್ವಲ್ಪ ಈ ಲೋನ್ ವಿಚಾರದಲ್ಲಿ ಈ ದಿನ ಶುಭತ್ವ, ಯಾವುದಾದ್ರೂ ಒಂದು ಸಹಾಯಹಸ್ತದ ಮೂಲಕ ನಿಮಗೆ ಕೆಲವೊಂದು ಹಣಕಾಸಿನ ವ್ಯವಸ್ಥೆಗಳು ಅಭಿವೃದ್ಧಿಯನ್ನು ಕೊಡ್ತಕ್ಕಂಥದ್ದಿರುತ್ತೆ. ವೈವಾಹಿಕ ಜೀವನ ಸಣ್ಣ ಪುಟ್ಟ ಸಮಸ್ಯೆಗಳಿಂದ ಕೂಡಿರ್ತಕ್ಕಂಥದ್ದಿರೋದ್ರಿಂದ ಸ್ವಲ್ಪ ಇರುವೆ ಗುಡಿಗೆ ಸಕ್ಕರೆಯನ್ನು ಹಾಕ್ತಕ್ಕಂಥ ಕೆಲಸ ಮಾಡಿ.
ಮೀನರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು? ಮೀನರಾಶಿಯವರಿಗೆ ನೋಡಿ, ಸಾಧ್ಯವಾದಷ್ಟು ಈ ದಿನ ಸೇಲ್ಸ್ಗೆ ಜಾಸ್ತಿ ಪ್ರಿಯಾರಿಟಿ ಕೊಡ್ತಕ್ಕಂಥದ್ದು ಇರುತ್ತೆ. ಸೇಲ್ಸ್ ಎಕ್ಸಿಕ್ಯೂಟಿವ್ ಆಗಿದ್ರೆ ಸ್ವಲ್ಪ ಶುಭತ್ವ, ಕ್ರಿಯೇಟಿವಿಟಿ, ಸ್ಪೋರ್ಟಿವ್ನೆಸ್ ಜಾಸ್ತಿ ಇರ್ತದೆ. ಆದರೆ ಹಣಕಾಸಿನ ವ್ಯವಸ್ಥೆ ಸ್ವಲ್ಪ ಮಟ್ಟಿಗೆ ಖರ್ಚುಗಳ ಪ್ರಮಾಣ ಜಾಸ್ತಿ ಇರ್ತಕ್ಕಂಥ ದಿನ. ಮೋಜು ಮಸ್ತಿಗೆ ಏಳಿ ಮಾಡಿಸ್ತಕ್ಕಂಥ ದಿನ. ಸ್ವಲ್ಪ ಮಟ್ಟಿಗೆ ನಷ್ಟವನ್ನು ಅನುಭವಿಸ್ತಕ್ಕಂಥದ್ರಿಂದ ಎಚ್ಚರಿಕೆ ಹಣಕಾಸಿನ ಮೇಲೆ. ಆರೋಗ್ಯ ಉತ್ತಮ ಇರ್ತಕ್ಕಂಥದ್ದಿರ್ತದೆ. ಇಷ್ಟು ದ್ವಾದಶ ರಾಶಿಗಳ ಫಲಾನುಫಲಗಳು. ಸ್ನೇಹಿತರೆ, ಭಾಳ ಮುಖ್ಯವಾಗಿ ಮನೆಗೆ ದೃಷ್ಟಿದೋಷ, ಹಣಕಾಸಿನಲ್ಲಿ ವಿಶೇಷವಾಗಿ ಅಭಿವೃದ್ಧಿ ಆಗಬೇಕು, ಅನೇಕ ರೀತಿಯ ವ್ಯಾಧಿಗಳು ದೂರ ಆಗಬೇಕು ಅಂದರೆ ಕೇವಲ ನಿಮ್ಮ ಮನೆಯ ಮುಂಭಾಗ ಒಂದು ಸಣ್ಣ ಪಾಟಲ್ಲಿ ಅಥವಾ ದೊಡ್ಡ ಪಾಟ ಆದರೂ ಪರವಾಗಿಲ್ಲ, ವೀಳ್ಯದೆಲೆ ಬಳ್ಳಿಯನ್ನು ಬೆಳೆಸಿ. ಎಷ್ಟು ನೀಟಾಗಿ ಬೆಳೆಯುತ್ತೋ ಅಷ್ಟು ನೀಟಾಗಿ ನಿಮ್ಮ ಮನೆಯ ಹಣಕಾಸಿನ ವ್ಯವಸ್ಥೆ ಚೆನ್ನಾಗಾಗುತ್ತೆ. ಕಣ್ಣುದೃಷ್ಟಿ ನಿವಾರಣೆ, ಹನುಮಂತನಿಗೆ ಬಲಪ್ರಿಯವಾಗಿರ್ತಕ್ಕಂಥದ್ದು ವೀಳ್ಯದೆಲೆ. ಅದಕ್ಕೆ ವೀಳ್ಯದೆಲೆಯ ಹಾರ, ಎಲೆ ಎಲ್ಲವನ್ನು ಹನುಮಂತರಿಗೆ ತಲುಪಿಸ್ತಾರೆ. ಎಷ್ಟು ಬೆಳೆಯುತ್ತೋ ವೀಳ್ಯದೆಲೆ ನಿಮಗೆ ಮ್ಯಾಕ್ಸಿಮಮ್ ನಿಮ್ಮ ಮನೆಯ ಮುಂಭಾಗ ಆಗ್ತಕ್ಕಂಥದ್ದು. ಕೆಲವರು ಅಂಟುಮುಂಟಾಗುತ್ತೆ ಗುರುಗಳೇ, ದೃಷ್ಟಿ ಬೀಳುತ್ತೆ, ನೆರಳು ಬೀಳುತ್ತೆ. ಅಫ್ಕೋರ್ಸ್ ಅದನ್ನು ನೋಡ್ಕೊಂಡು ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ. ಖಂಡಿತವಾಗಿ ನಿಮ್ಮ ಮನೆಯ ಅಭಿವೃದ್ಧಿ, ಹಣಕಾಸು, ದೃಷ್ಟಿದೋಷಗಳು ನಿವಾರಣೆ ಆಗುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.